ಹದ ನೀಡದ ನಾಯಕತ್ವ, ಮೂರನೇದು ಅಸಹಾಯಕ ಮುಖ್ಯಮಂತ್ರಿ, ನಾಲ್ಕನೇದು ಸಂವಿಧಾನ ಸಂವೇದನೆ ಇಲ್ಲ, ಸಂಘರ್ಷವೇ ಇಲ್ಲ. ಈ ರೀತಿಯಾದಂತಹ ಒಂದು ಆಡಳಿತವನ್ನ ಕಳೆದ ಎರಡೂವರೆ ವರ್ಷದ ಅವಧಿಯಲ್ಲಿ ನೀವು ನಡೆಸಿದಿರಿ. ದುರ್ಬಲರಿಗೆ, ಅಸಹಾಯಕರಿಗೆ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳ ಆಡಳಿತ ರಕ್ಷಣೆಯನ್ನ ಕೊಡಬೇಕಾಗಿತ್ತು. ನಿಮ್ದು ಹಳಿ ತಪ್ಪಿದ ಸರ್ಕಾರ ಅಂತ ನಾನು ಯಾಕೆ ಕರಿತೀನಿ ಅಂತ ಕೇಳಿದ್ರೆ, ಎರಡೂವರೆ ವರ್ಷದ ಅವಧಿಯಲ್ಲಿ ಯಾವ ರೀತಿಯಾದಂತಹ ಅಭಿವೃದ್ಧಿಯನ್ನ ಈ ಸರ್ಕಾರ ಮಾಡಿದೆ? ಶಾಸಕರುಗಳನ್ನ ನೀವು ವೈಯಕ್ತಿಕವಾಗಿ ಕರೆದು ಮಾತಾಡಿ, ಅಭಿವೃದ್ಧಿ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸಿದೆಯಾ ಅನ್ನೋದನ್ನ ನೀವು ಮತ್ತೊಂದ್ಸರಿ ಖಾತ್ರಿ ಮಾಡ್ಕೊಳ್ಳಿ. ಒಬ್ಬೊಬ್ಬ ಶಾಸಕ ತನ್ನ ಅಭಿವೃದ್ಧಿ ಚಟುವಟಿಕೆಗಳಾಗಿಲ್ಲ ಅನ್ನೋದನ್ನ ಪದೇ ಪದೇ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಬಂದು ಬೇಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ನಿನ್ನೆಯ ಅಥವಾ ಮೊನ್ನೆಯ ನಿಮ್ಮ ಕಾಲಿಂಗ್ ಅಟೆನ್ಷನ್ ಅಜೆಂಡಾವನ್ನ ನೀವು ಒಂದ್ಸರಿ ತೆಗೆದು ನೋಡಿ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ಕೂತಿರುವಂತ ಕೋಳಿವಾಡರು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಪ್ರಶ್ನೆ ಕೇಳ್ತಾರೆ. ಏನ್ ಪ್ರಶ್ನೆ ಅಂತ ಕೇಳಿದ್ರೆ, ಶಾಸಕರ ನಿಧಿಯನ್ನ ಬಳಸ್ಕೊಳ್ಳಿಕ್ ನಂಗೆ ಆಗ್ಲಿಲ್ಲ, ಅನುದಾನ ಬಿಡುಗಡೆ ಆಗ್ಲಿಲ್ಲ, ದಯಮಾಡಿ ಆ ಶಾಸಕರ ನಿಧಿಯನ್ನ ಬಿಡುಗಡೆ ಮಾಡಿ ಅಂತೇಳಿ ನಿಮ್ಮ ಆಡಳಿತ ಪಕ್ಷದ ಶಾಸಕ ಸದನದಲ್ಲಿ ಗಮನವನ್ನ ಸೆಳೀತಾರೆ ಎನ್ನುವಷ್ಟರ ಮಟ್ಟಿಗೆ ನಿಮ್ಮ ಆಡಳಿತದ ಅಳಿತಪ್ಪಿದೆ ಅಂತ ನನ್ನ ವಾದ. ನಾನು ವಿಧ ಬೆಳಗಾಂ ಅಧಿವೇಶನದಲ್ಲೂ ಕೂಡ ಹೇಳಿದ್ದೆ, ನೀವು ಎರಡು ವರ್ಷದ ಹಿಂದೆ ಹತ್ತು ಕೋಟಿ ರೂಪಾಯಿ ಅನುದಾನವನ್ನ ಪ್ರಾಕೃತಿಕ ವಿಕೋಪದ ಅಡಿನಲ್ಲಿ ಶಾಸಕರುಗಳಿಗೆ ಏನ್ ಕೊಟ್ಟಿದ್ರಿ ವಿಧಾನಸಭಾ ಕ್ಷೇತ್ರಗಳಿಗೆ, ಎರಡು ವರ್ಷ ಆದ್ರೂ ಕೂಡ ಅದು ಬಿಡುಗಡೆ ಆಗಿಲ್ಲ ಅನ್ನೋದನ್ನ ಎಷ್ಟು ಸಾರಿ ವಿಧಾನಸಭೆನಲ್ಲಿ ಹೇಳೋದು? ಎರಡು ವರ್ಷದ ಹಿಂದೆ ನೀವು ಕೊಟ್ಟಿದ್ದೀರಿ ಅಂತ ಒಪ್ಕೊಂಡ ನಂತರವೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ ಅಂತಂದ್ರೆ ನಿಮ್ ಸರ್ಕಾರ ಸರಿದಾರಿಯಲ್ಲಿ ಹೋಗಿದೆ ಅಂತ ಹೆಂಗ ನಾವು ಈ ವಂದನಾ ನಿರ್ಣಯನ್ನ ಇದರಲ್ಲಿ ವ್ಯಕ್ತ ಮಾಡೋದು? ಪ್ರಗತಿ ಪಥದ ಬಗ್ಗೆ ಮತ್ತೆ ಉಲ್ಲೇಖ ಮಾಡ್ತೀರಿ ಬಜೆಟ್ ರಾಜ್ಯಪಾಲರ ಭಾಷಣದಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಇದೀವಿ ನಾವು. ನನಗೆ ಗೊತ್ತಿದ್ದಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬಜೆಟ್ ನಲ್ಲಿ ಹೇಳಿದ್ರಿ, ಇಪ್ಪತ್ನಾಲ್ಕರ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದ್ರಿ ಪ್ರಗತಿ ಪಥ ಪ್ರಗತಿ ಪಥ ಅಂತ. ಇವತ್ತಿನ ತನಕ ಟೆಂಡರ್ ಆಗ್ಲಿಲ್ಲ. ಮೂರು ಎರಡು ಬಜೆಟ್ ನಲ್ಲಿ ಅದನ್ನೇ ಉಲ್ಲೇಖ ಮಾಡಿದ್ರಿ, ಮೂರು ರಾಜ್ಯಪಾಲರ ಭಾಷಣದಲ್ಲಿ ಅದನ್ನೇ ಹೇಳಿದ್ರಿ. ಇನ್ನು A D B loan sanction ಆಗ್ಲಿಲ್ಲ ನಿಮಗೆ. ಅದಕ್ಕೆ ನಾನಾ ರೀತಿಯಾದಂತಹ ತಾಂತ್ರಿಕ ಕಾರಣಗಳನ್ನು ಇಟ್ಟುಕೊಂಡು ಪ್ರಗತಿ ಪಥ ಪ್ರಗತಿ ಪಥ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರಿ. ಇವತ್ತಿನ ತನಕ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಗ್ರಾಮೀಣ ರಸ್ತೆಗಳಿಗೆ ಮಾನ್ಯ ಅಧ್ಯಕ್ಷರೇ ಒಂದು ಕಿಲೋಮೀಟರ್ ರಸ್ತೆ ನಮ್ಮ ಕ್ಷೇತ್ರಗಳಲ್ಲಿ ಆಗ್ಲಿಲ್ಲ. ಈ ಸರ್ಕಾರ ಬಂದ ನಂತರ ಒಂದು ಕಿಲೋಮೀಟರ್ ರಸ್ತೆಯನ್ನ ಡಾಂಬರೀಕರಣ ಮಾಡ್ಲಿಕ್ಕೆ ನಮಗೆ ಆಗ್ಲಿಲ್ಲ. ಗಂಗಾ ಕಲ್ಯಾಣದ ಬಗ್ಗೆ ಉಲ್ಲೇಖ ಮಾಡ್ತಾರೆ.
ಗಂಗಾ ಕಲ್ಯಾಣಕ್ಕೆ ಬೋರ್ವೆಲ್ಗಳನ್ನ ಬೇರೆ ಬೇರೆ ನಿಗಮಗಳಿಂದ ತೆಗೆದ ನಂತರ ಎಷ್ಟು ಗಂಗಾ ಕಲ್ಯಾಣಕ್ಕೆ ನೀವು ಟಿ ಸಿ ಸಂಪರ್ಕ ಕೊಟ್ಟಿದ್ದೀರಿ ಹೇಳಿ ನೋಡೋಣ. ಯಾವುದೋ ಅಂಬೇಡ್ಕರ್ ನಿಗಮದಲ್ಲೋ ಇನ್ಯಾವುದೋ ನಿಗಮಗಳಲ್ಲಿ, ಎಲ್ಲ ನಿಗಮಗಳಲ್ಲಿ ಗಂಗಾ ಕಲ್ಯಾಣದ ಯೋಜನೆಗಳಿಗೆ ಬೋರ್ವೆಲ್ ತೆಗೆಸಿದೀವಿ, ಆ ಪಟ್ಟಿ ಮಾಡಿಕೊಟ್ಟಿದೀವಿ. ಬೋರ್ವೆಲ್ ತೆಗೆದ್ರೆ ಟಿ ಸಿ ಅಳವಡಿಕೆ ಆಗಲ್ಲ, ಬೋರ್ವೆಲ್ ತೆಗಿಲಿಕ್ಕೆ ಇನ್ನು ರಾಜ್ಯ ಮಟ್ಟ ಟೆಂಡರ್ ಆಗ್ಲಿಲ್ಲ, ಫಲಾನುಭವಿಗಳ ಪಟ್ಟಿ ಆಗಿ ಎರಡನೇ ಪಟ್ಟಿ ಮೂರನೇ ಪಟ್ಟಿ ಬಂದರೂ ಕೂಡ ಮೊದಲನೇ ಪಟ್ಟಿ ಅವನಿಗೆ ಟಿ ಸಿ ಕೊಡದಲ್ಲೇ ಇರುವಂತ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಗ್ರಾಮೀಣ ಪ್ರದೇಶಗಳಿಗೆ ಬಸ್ಸುಗಳ ವ್ಯವಸ್ಥೆ ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತಾರು ಸಾವಿರ ರೆವಿನ್ಯೂ ಗ್ರಾಮಗಳಿದೆ ಅಂತ ಹೇಳ್ತಾರೆ ಅಂದಾಜಿನಲ್ಲಿ. ಗ್ಯಾರಂಟಿ ಯೋಜನೆನೇ ಹಾಗಾದ್ರೆ ಅಭಿವೃದ್ಧಿನ? ದಾಖಲೆಯ ಪ್ರಮಾಣದಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಿದಂತ ಮುಖ್ಯಮಂತ್ರಿಗಳಿಗೆ ನಮ್ ಗ್ಯಾರಂಟಿ ಯೋಜನೆನೇ ಅಭಿವೃದ್ಧಿ ಎನ್ನುವಷ್ಟರ ಮಟ್ಟಿಗೆ ಹೇಳಲಿಕ್ಕೆ ಹೊರಟಿದ್ದಾರೆ. ಬರೀ ಗ್ಯಾರಂಟಿನೇ ಅಭಿವೃದ್ಧಿ ಅಂತಾದ್ರೆ ನನಗೆ ಗೊತ್ತಿಲ್ಲ, ಆರ್ಥಿಕ ತಜ್ಞರೇ ಹೇಳ್ಬೇಕು ಹೆಂಗಿದೆ ಅಂತ. ಆಯ್ತು, ನೀವು ಶಕ್ತಿಯಲ್ಲಿ ಕೊಟ್ಟಿದ್ದೀರಿ, ಅದ್ರಲ್ಲಿ ಕೊಟ್ಟಿದ್ದೀರಿ, ನಾನು ಬರ್ತೀನಿ ಮುಂದೆ ಆ ವಿಷಯಕ್ಕೆ. ಅದನ್ನ ಕೊಡ್ತಾ ಕೊಡ್ತಾ ಉಳಿದೆಲ್ಲ ವಿಷಯಗಳನ್ನ ಹೆಂಗ್ ಮರ್ತಿದ್ದೀರಿ ನೀವು ಅಂತ, ಉಳಿದ ಯಾವ ವಿಷಯಗಳಿಗೂ ಕೂಡ ಹೇಗೆ ನ್ಯಾಯ ಕೊಡ್ಲಿಲ್ಲ ಅಂತ ನಿನ್ನೆ ನಮ್ಮ ಶಾಸಕರು ಹೇಳ್ತಾ ಇದ್ರು. ನಮ್ಮ ನಿಮಗೂ ಗೊತ್ತಿದೆ, ಈ ರಾಜ್ಯದ ಬೇರೆ ಬೇರೆ ಸುತ್ತೋಲೆಯ ಕಾರಣಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಈ ಖಾತಾ ಸಿಗದಲೆ, ನೈನ್ ಅಂಡ್ ಲೆವೆನ್ ಸಿಗದಲೆ ಮೂರ್ ಮೂರು ತಿಂಗಳಾಯ್ತು. ಜನ ಮನೆ ಕಟ್ಟುವಂತ ಪರಿಸ್ಥಿತಿನಲ್ಲಿ ಇಲ್ಲ, ಪ್ರಾಧಿಕಾರದಲ್ಲಿ ಲೈಸೆನ್ಸ್ ಗಳನ್ನ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಸರಿ ಸಚಿವರನ್ನ ಜನ ಭೇಟಿ ಮಾಡ್ತಾರೆ, ಗ್ರಾಮ ಪಂಚಾಯತಿಗಳಿಗೆ ಬರ್ತಾರೆ, ಗ್ರಾಮ ಪಂಚಾಯತಿಗಳಿಗೆ ಬಂದ್ರೆ ಅನುದಾನಕ್ಕಿಲ್ಲ, ಈ ಖಾತಾ ಸಿಗ್ತಾ ಇಲ್ಲ, ನೈನ್ ಅಂಡ್ ಲೆವೆನ್ ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯತಿಗಳು ಪ್ರವಾಸ.